Praise the Lord. ನನ್ನ ಮಗಳದೊಂದು ಸಾಕ್ಷಿ ಇದೆ. ಲಾಸ್ಟ್ ಟ್ಯೂಸ್ಡೇ ಅಲ್ಲ, ಅದರ ಮೊದಲನೇ ಮಂಗಳವಾರ ಕಾಲದಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಯಿತು. ಆಗ 3 ದಿನದ ಕೂಟ ನಡೀತಾ ಇತ್ತು. ಬುಧವಾರ ಲಾಸ್ಟ್ ದಿನ ಇತ್ತು. ಆ ದಿನ ಅವಳಿಗೆ ಬರಲಿಕ್ಕೆ ಆಗಲಿಲ್ಲ, ಮಿಸ್ಸಸ್ ಕೂಡ ಬರಲಿಕ್ಕೆ, ಕಂಟಿನ್ಯೂ ಲೂಸ್ ಮೋಷನ್ ಇತ್ತು. ಸಾಯಂಕಾಲ ಇಲ್ಲಿ ಚರ್ಚಿಗೆ ಬಂದಾಗ ಪಾಸ್ಟರ್ ನನಗೆ ಹೇಳಿದರು, ಸಾಯಂಕಾಲ ಹೋಗಲಿಕ್ಕಿದೆ ಬ್ರದರ್, ಸ್ವಲ್ಪ ಹೊರಗೆ ಹೋಗಲಿಕ್ಕಿದೆ, ಬರೋದು ಗುರುವಾರ ರಾತ್ರಿ ಆಗುತ್ತೆ ಅಂತೇಳಿ. ನನಗೆ ಒಂದು ಕಡೆಯಿಂದ ಆಯ್ತಂತ ಹೇಳಿದೆ ಪಾಸ್ಟರ್ ಹತ್ರ. ಮತ್ತು ಈಚೆ ಒಂದು ಟೆನ್ಷನ್ ನನಗೆ, ಏನು ಮಾಡಲಿ, ಅವಳಿಗೆ ಹುಷಾರಿಲ್ಲ ಒಂದು ಕಡೆಯಿಂದ, ಎಂತ ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಅವ್ನು ಪ್ರೇಯರ್ ಮಾಡ್ತೇನೆ. ಮತ್ತು ಬುಧವಾರ ಸಂಜೆ ಹೊತ್ತಿಗೆ ನಾನು ಡಾಕ್ಟ್ರ್ ಕರ್ಕೊಂಡು ಹೋದ್ವಿ. ಡಾಕ್ಟ್ರ್ ಹೇಳಿದ್ರು ಎಷ್ಟು ಸಮಯ ಬೆಳಿಗ್ಗೆಯಿಂದ ಇದೆ ಅಂತ ಹೇಳಿದೆ. ಒಂದು 6 7 8 ಸಾರಿ ಆಯಿತು. ಹೌದು, ಹಾಗಾದ್ರೆ ಕೂಡಲೇ ಒಂದು ಮದ್ದು ಮಾತ್ರ ಬರ್ಕೊಟ್ರು. ಕೂಡಲೇ ಈಗಲೇ ಒಂದು ಮಾತ್ರೆ ಈಗಲೇ ಕೊಡಿ, ಮತ್ತು ರಾತ್ರಿಗೆ ಇನ್ನೊಂದು ಮಾತ್ರೆ ಕೊಡಿ ಅಂತೇಳಿ. ಹಾಗೆ ಆಯಿತು, ಮಾತ್ರೆ ಕೊಟ್ಟಿತ್ತು. ಆದರೆ ಗುರುವಾರ ನಾವು ಹೋಗಿ ಇರಲಿಲ್ಲ, ಬುಧವಾರ ರಾತ್ರಿಯಿಂದ ನಾನು ಇರಲಿಲ್ಲ. ಅವತ್ತಿನಿಂದ ಗುರುವಾರ ಸಂಜೆ ತನಕ ಏನಿಲ್ಲ, ನಾರ್ಮಲ್ ಆಗಿದ್ಲು. ಏನು ಒಂದು ಸ್ವಲ್ಪ ಲೂಸ್ ಮೋಷನ್ ಇರಲಿಲ್ಲ, ಏನಿರಲಿಲ್ಲ. ನನಗೆ ಭಾಳ ಸಂತೋಷ ಆಯಿತು. ಆದರೆ ಶುಕ್ರವಾರ ಮತ್ತೆ ಪುನಃ ಸ್ಟಾರ್ಟ್. ಶುಕ್ರವಾರ ಸ್ಟಾರ್ಟ್ ಆಗಿ ಕಂಟಿನ್ಯೂ ಶುಕ್ರವಾರ ಆಯಿತು, ಶನಿವಾರ ಆಯಿತು, ಭಾನುವಾರನೂ ಕೂಡ ಕಂಟಿನ್ಯೂ ಲೂಸ್ ಮೋಷನ್ ಇದೆ. ಅದೇ ಒಂದು ಸ್ತೋತ್ರ, ಅವಳು ಮಲಗಲಿಲ್ಲ, ಅದಕ್ಕೆ ಅಷ್ಟು ನಿತ್ರಾಣಗೊಂಡು ಮಲಗುವುದು ಅಂಥದ್ದೇನಿರಲಿಲ್ಲ, ಚುರುಕಾಗಿದ್ಲು. ಮತ್ತು ಯೋಚನೆ ಮಾಡ್ತೀನಿ, ಎಂತ ಮಾಡೋದು, ಭಾನುವಾರ ಅಲ್ಲ, ಇವತ್ತು ಬೇಡ, ಇದು ಡಾಕ್ಟರ್ ಹತ್ರ ಹೋಗೋದು ಒಮ್ಮೆ ಎನ್ಸ್ಕೊಂಡ್ರೆ ಆಸ್ಪತ್ರೆ ಕರ್ಕೊಂಡು ಹೋಗುವ ಅಂತೇಳಿ, ಇವತ್ತು ಒಂದಿನ ನೋಡುವ ಅಂತೇಳಿ ಮತ್ತೆ ಹಾಗೆ ಇದ್ವಿ. ಮತ್ತು ಸಾಯಂಕಾಲ ಹೊತ್ತಿಗೆ ಏನು ಹೇಳಿದೆ, ಹೋಗುವ ಸೀದಾ ಪಾಸ್ಟರ್ ಹತ್ರ ಹೋಗುವ, ಕರ್ಕೊಂಡು ಹೋಗುವ ಅಂತ ಸೀದಾ ಪಾಸ್ಟರ್ ಕರ್ಕೊಂಡ್ಬಂದು ಪ್ರೇಯರ್ ಮಾಡಿಸಿದೆ. ಪ್ರೇಯರ್ ಮಾಡಿಸಿದ ನಂತರ ಮನೆಗೆ ಹೋದ್ಮೇಲೆ ಏನಿರಲಿಲ್ಲ, ಕಂಪ್ಲೀಟ್ ನಾರ್ಮಲ್ ಆಯಿತು, ಏನಿರಲಿಲ್ಲ. ಆದರೆ ಮರುದಿನ ಅವಳ ನನ್ನ ಹತ್ರ ಚಾಕ್ಲೇಟ್ ಕೇಳಲಿಕ್ಕೆ ಶುರು ಮಾಡಿದ್ಲು, ನನಗೆ ಚಾಕ್ಲೇಟ್ ಬೇಕಂತ. ಅದೇ ಇಲ್ಲ ಬಾಬು, ನಿಮಗೆ ಹುಷಾರಿಲ್ಲಲ್ಲ ಎಂತ. ನನಗೆ ಅವಳು ವಾಪಸ್ ಹೇಳ್ತೆ, ಎಂತ ಹುಷಾರಿಲ್ಲ, ಪಾಸ್ಟರ್ ಅಂಕಲ್ ಪ್ರೇಯರ್ ಮಾಡಿದಲ್ಲ, ನನಗೆ ಹೀಲ್ ಆಗಿದೆ. ಅವತ್ತಿನಿಂದ ಅವಳಿಗೆ ಸಂಪೂರ್ಣ ಅಂದರೆ ಪಾಸ್ಟರ್ ಪ್ರೇಯರ್ ಮಾಡಿದ ಮೇಲೆ ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲಾಗಿ ಒಂದು ಸ್ವಲ್ಪ ಸಹ ಲೂಸ್ ಮೋಷನ್ ಇಲ್ಲದೆ ದೇವರು ಸಂಪೂರ್ಣವಾಗಿ ಅವಳನ್ನು ಗುಣಪಡಿಸಿದರು. ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾರೆ.